Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಈ ವಿಡಿಯೋದಲ್ಲಿ ಮೊದಲಿಗೆ ಇಲ್ಲಿ ಭಾಗ್ಯ ಅವರು ಹಾಗೂ ಮೊನ್ನೆ ಅವರಿಗೆಲ್ಲರಿಗೂ ಈ ಥರ licence ಬೇಕು ಅಂತ ಹೇಳಿ food officers ಎಲ್ಲನೂ ಬಂದು ಫುಡ್ನ ಸೀಸ್ ಮಾಡಿ ತಗೊಂಡು ಹೊರಟೋದ್ರು ಅಂತ ಇಲ್ಲಿ ಭಾಗ್ಯ ಅವರು ಹೇಳಿದಾಗ, ಹೌದಾ ಅಮ್ಮ ಇಷ್ಟೆಲ್ಲ ಆಯಿತಾ ಅಂತ ಹೇಳಿ ಇಲ್ಲಿ ಧರ್ಮ ಅವರು ಕೇಳ್ತಾರೆ, ಏನಮ್ಮ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಇವಾಗ ತಾನೇ ಸ್ಟಾರ್ಟ್ ಮಾಡಿದ್ದು, ಅವರು ಹೇಗೆ ಬಂದುಬಿಟ್ರು ಅಂತ ಇಲ್ಲಿ ಧರ್ಮ ಅವರು ಕೇಳಬೇಕಾದ್ರೆ, ಹಾಗೆ ಇಲ್ಲಿ ಕುಸುಮ ಅವರು ಕೇಳ್ತಾರೆ, ಏನಮ್ಮ ಇದ್ದಕ್ಕಿದ್ದಂಗೆ ಬಂದುಬಿಟ್ಟಿದ್ದಾರೆ ಅಂತ ಇಲ್ಲಿ ಕೇಳ್ತಿದ್ದಾಗ, ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಅವರಿಗೆ ಹೇಗಮ್ಮ ಗೊತ್ತಾಯಿತು? ಅಲ್ಲ ಕಣಮ್ಮ ಭಾಗ್ಯ, ಪಕ್ಕ ಇರೋರು ಅಕ್ಕಪಕ್ಕದ ಮನೆಗೇನೋ ನಾವು ಇನ್ನೂ ಆ ಥರ ಮಾಡಿದ್ದೀವಿ ಅಂತ ಏನೂ ಗೊತ್ತಿಲ್ಲ, ಅವರಿಗೆ ಗೊತ್ತಾಗೋದು ಇಲ್ಲ, ಅವ್ರಿಗೆ ಬಿಟ್ಟು ಇನ್ಯಾರಿಗೆ ಗೊತ್ತು ಇರೋ ವಿಷಯ ಇವರಿಗೆ ಹೇಗಮ್ಮ ಗೊತ್ತಾಯಿತು ಅಂತ ಹೇಳಿ ಭಾಗ್ಯ ಅವರನ್ನು ಧರ್ಮ ಅವರು ಪ್ರಶ್ನೆ ಮಾಡ್ತಿರ್ಬೇಕಾದ್ರೆ, ಅದೆಲ್ಲ ಗೊತ್ತಿಲ್ಲ, ಅದಕ್ಕೆ ಒಟ್ಟಿನಲ್ಲಿ ನಾವು ಆ ಥರ ಆಗೋದಕ್ಕೆ ಬಿಡಬಾರ್ದು, ಸಾಧ್ಯವಾದಷ್ಟು ಬೇಗ ಲೈಸೆನ್ಸ್ನ ಮಾಡಿಸ್ಲೇಬೇಕು ಅಂತ ಇಲ್ಲಿ ಭಾಗ್ಯ ಅವರು ಹೇಳ್ತಿರ್ಬೇಕಾದ್ರೆ, ಆಗ ಇಲ್ಲಿ ಧರ್ಮ ಅವರು ಕೂಡ ಹೇಳ್ತಾರೆ, ಹೌದು ಮಗಳೇ ಮಾಡಿಸ್ಲೇಬೇಕು, ಅದು ಮಾಡಿಸೋದಕ್ಕೆ ಈ ನಿನ್ನ ಸಾಕಾದಷ್ಟು ದುಡ್ಡು ಇದೆಯಾ ಮಗಳೇ ಅಂತ ಇಲ್ಲಿ ಧರ್ಮ ಅವರು ಕೇಳ್ತಿರ್ಬೇಕಾದ್ರೆ, ಹಾಂ ಮಾವ, ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ದುಡ್ಡು ನಾನು ಅಡ್ಜಸ್ಟ್ ಮಾಡ್ತೀನಿ ಅಂತ ಹೇಳಿ, ಸರಿ ಮಾವ ನಾವು ಹೋಗಿದ್ದು ಬರ್ತೀವಿ ಅಂತ ಇಲ್ಲಿ ಭಾಗ್ಯ ಹಾಗೂ ಸುಂದ್ರಿ ಅವರು ಹೋಗ್ತಿರ್ಬೇಕಾದ್ರೆ ಇಲ್ಲಿ ಕುಸುಮ ಅವರು ಬಂದು ಒಂದು ನಿಮಿಷ ಮಗಳೇ ಅಂತ ಹೇಳಿ ಅವರನ್ನು ತಡೀತಾರೆ. ಧೈರ್ಯವಾಗಿರು ಮಗಳೇ, ನಿನ್ನ ಜೊತೆ ನಾವಿರ್ತೀವಿ ಅಂತ ಹೇಳಿ, ಆ ಅತ್ತೆ ಇರ್ತಾಳೆ ಅಂತ ಮರಿಬೇಡ ಅಂತ ಹೇಳಿ ಕುಸುಮ ಅವರು ಹೇಳಿದಾಗ, ಹಾಗೆ ಗುಂಡಣ್ಣ ಅವರು ಹೇಳ್ತಾರೆ, ತನ್ವಿ ಅವರು ಕೂಡ ಹೇಳ್ತಾರೆ, ಅಮ್ಮ ತಲೆ ಕೆಡಿಸ್ಕೋಬೇಡ ಬಿಡಮ್ಮ, ಸ್ಟ್ರಾಂಗ್ ಆಗಿರು ಅಂತ ಹೇಳಿ ಇಲ್ಲಿ ಗುಂಡಣ್ಣ ಅವರು ಹೇಳ್ತಾ ಇರ್ತಾರೆ. ಹಾಗೆ ಆ ಕಡೆ ತನ್ವಿ ಅವರು ಕೂಡ, ಅಮ್ಮ ತಲೆ ಕೆಡಿಸ್ಕೋಬೇಡಮ್ಮ, ನಿನ್ನ ಫುಡ್ ಎಲ್ಲ ಹೇಗೆ ಹೆಲ್ತ್ ಆಗಿರುತ್ತೆ ಅಂತ ನಮಗೆ ಗೊತ್ತು, ಇಲ್ಲಿ ಧೈರ್ಯ ತುಂಬ್ತಿರ್ತಾರೆ. ಆಗ ಭಾಗ್ಯ ಅವರು ಕೂಡ ಆ ಕಡೆ ತಾಂಡವ್ ಭಾಗ್ಯ ಮಾಡಿರೋ ಊಟನ ಆಫೀಸ್ನಲ್ಲಿ ಕೂತ್ಕೊಂಡು ತುಂಬಾ ಟೇಸ್ಟಿಯಾಗಿದೆ, ಚೆನ್ನಾಗಿದೆ ಅಂತ, ಈ ಥರ ಟೇಸ್ಟಿಯಾಗಿರೋ ಫುಡ್ ಸಿಗ್ತಿದ್ರೆ ನಾವು ಆರಾಮಾಗಿ ಆಫೀಸಲ್ಲೇ ಕೆಲಸ ಮಾಡಬಹುದು, ಹಾಗೆ ನನಗೂ ಕೂಡ ಸರಿ ಹೋಗ್ಬಿಡುತ್ತೆ, ನನ್ನ ಹೆಲ್ತ್ ಕೂಡ ಸರಿ ಹೋಗ್ಬಿಡುತ್ತೆ ಅಂತ ಹೇಳಿ ಅವನು ಈ ಫುಡ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳಿ ತುಂಬಾ ಹೊಗಳ್ತಾ ಇರ್ತಾನೆ. ಆಗ ಭಾಗ್ಯ ಅವರು ಮಾಡಿರೋ ಊಟನ ತಿಂತಿರ್ತಾನೆ. ಆಗ ಕನಿಕಾ ಅವರು ಶ್ರೇಷ್ಠಾಗಿ ಕಾಲ್ ಮಾಡ್ತಾರೆ. ಆಗ ಇಲ್ಲಿ ಶ್ರೇಷ್ಠ ಅವರು, ವಾವ್ ಕನಿಕಾ, ನಮ್ಮ ಪ್ಲಾನ್ ಅಂತೂ ಅಂತೂ ಇಂತೂ ಸಕ್ಸಸ್ ಆಯಿತು, thank you so much ಅಂತ ಹೇಳ್ತಿದ್ದಾಗ ಈ ಕಡೆ ಕನಿಕಾ ಅವರು ಹೇಳ್ತಾರೆ, ಇಷ್ಟು ಓಕೆ, ಒಟ್ಟಿನಲ್ಲಿ ಆ ಭಾಗ್ಯ ಬೀದಿಗೆ ಬೀಳಬೇಕು ಅಷ್ಟೇ ಸಾಕು ಅಂತ ಈ ಕಡೆ ಕನಿಕಾ ಅವರು ಹೇಳ್ತಿರ್ಬೇಕಾದ್ರೆ, ಹೌದು ಅಂತ. ಹೌದು ಹೌದು ಅಂತ ಹೇಳಿ ಕನ್ನಿಕಾ ಅದೇ ಅಲ್ವಾ ನಮ್ಮ ಪ್ಲಾನ್ ಅಂತ ಹೇಳಿ ಇಬ್ಬರು ಕೂಡ ಖುಷಿಯಲ್ಲಿ ಮಾತಾಡ್ತಿರ್ತಾರೆ. ಹಾಗೂ ಕಾಲ್ ಕಟ್ ಮಾಡ್ತಾರೆ. ಹಾಗಾದರೆ ಶ್ರೇಷ್ಠ ಹೋಗಿ ತಾಂಡವನ ನಿಂಗೊಂದು ಗುಡ್ ನ್ಯೂಸ್ ಇದೆ ಹೇಳ ಅಂತ ಹೇಳ್ತಿರ್ಬೇಕಾದ್ರೆ ಆ ಗುಡ್ ನ್ಯೂಸ್ ಕೇಳಿ ನನಗಿಂತ ಹೆಚ್ಚು ನೀನೇ ಖುಷಿ ಪಡ್ತೀಯಾ ಅಂತ ಹೇಳಿ ಕೇಳಿದಾಗ ಆ ಕಡೆ ತಾಂಡವ್ ಹೌದಾ ಏನಂತ ಹೇಳಿದೆ ಹೇಳು, ಇನ್ನು ಮುಂದೆ ಆ ಭಾಗ್ಯನ ಬಿಸ್ನೆಸ್ ಎಲ್ಲ ಬಂದ್ ಅಂತ ಹೇಳ್ತಿದ್ದಂಗೆ ಇಲ್ಲಿ ತಾಂಡವ್ಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಆಗ ನಿಜವಾಗ್ಲೂನಾ ಅಂತ ಕೇಳ್ತಿರ್ಬೇಕಾದ್ರೆ ಇಲ್ಲಿ ತಾಂಡವ್ ಅವರು ಕೇಳ್ತಾರೆ, ನಿಜ ಇಲ್ಲಿ ಹೌದು ತಾಂಡವ್ ಇಲ್ಲಿ ನಿಜ, ಅಲ್ಲಿ ಹೋಗಿ ನಮ್ಮ ಹತ್ರ ಲೈಸೆನ್ಸ್ ಇಲ್ಲ ಅಂತ ಹೇಳಿ ಫುಡ್ನೆಲ್ಲನೂ ಸೀಸ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಇನ್ನು ಮುಂದೆ ಅವಳು ಮಾಡೋ ಹಾಗಿಲ್ಲ ಅಂತ ಕೂಡ ಹೇಳಿದ್ದಾರೆ. ಶ್ರೇಷ್ಠ ಹೇಳ್ತಾ ಇರ್ಬೇಕಾದ್ರೆ ವಾವ್ ತುಂಬಾ ಚೆನ್ನಾಗಿ ಹೇಳ್ತಿದ್ಯಾ, ತುಂಬಾ ಖುಷಿ ಆಗ್ತಿದೆ. ಆ ಘಟನೆಯಲ್ಲಿ ಅವಳು ಬೀದಿಗೆ ಬೀಳಲೇಬೇಕು, ಬೀದಿಗೆ ಬಿದ್ದು ನಮ್ಮಪ್ಪ ಒಳ್ಳೆ ಬುದ್ಧಿ ಕಲಿಸ್ಬೇಕು ಅಂತ ಇಲ್ಲಿ ತಾಂಡವ್ ಅವರು ಹೇಳ್ತಾರೆ. ಹೌದು ಹೌದು ತಾಂಡವ್, ಕನ್ನಿಕಾ ಹೇಳ್ತಿದ್ದಂಗೆ ಅವಳು ಕೆಲಸ ಮಾಡಿ ಮುಗಿಸಿದಾಳೆ ಅಂತ ಹೇಳಿದಾಗ ಇಲ್ಲಿ ಶ್ರೇಷ್ಠ ಅವರು ಹೇಳ್ತಾರೆ. ಹಾಗೆ ಇಲ್ಲಿ ತಾಂಡವ್ ಅವರು ಹೇಳ್ತಾರೆ, ಹೌದಾ ವಾವ್ ಸೂಪರ್, ಇವತ್ತಂತೂ ನನಗೆ ಎರಡು ವಿಷಯದಲ್ಲಿ ತುಂಬಾ ಖುಷಿ ಆಯಿತು, ತುಂಬ ತುಂಬಾ ಖುಷಿ ಆಯಿತು. ಆದಮೇಲೆ ಇಂಥ ಟೇಸ್ಟಿ ಫುಡ್ ತಿಂತಿದ್ದೀನಿ, ಹಾಗೆ ಎರಡನೇ ಈ ಭಾಗ್ಯ ಬೀದಿಗೆ ಬಿದ್ದಿದ್ದಾಳೆ ಅಂತ ವಿಷಯ ಕೇಳಿ ತುಂಬ ಖುಷಿ ಆಗ್ತಾಯಿದೆ ಅಷ್ಟೇ. ಇಲ್ಲಿ ತಾಂಡವ್ ಶ್ರೇಷ್ಠ ಆಗಿ ಹೇಳ್ತಾ ಇರ್ತಾರೆ, ಹೌದಾ ತಾಂಡವ್, ಆ ಊಟ ಅಷ್ಟೊಂದು ಇಷ್ಟ ಆಯಿತಾ, ಹಾಗಾದರೆ ನಾನು ಕೂಡ ರಾತ್ರಿ ಆದರೆ ಅದೇ ಫುಡ್ನ ಆರ್ಡರ್ ಮಾಡ್ತೀನಿ ಅಂತ ಹೇಳಿ ಶ್ರೇಷ್ಠ ಅವ್ರು ಹೇಳಿದಾಗ, ಹೌದು ಹೌದಾ, ತುಂಬ thanks ಶ್ರೇಷ್ಠ, ಒಟ್ಟಿನಲ್ಲಿ ಚೆನ್ನಾಗಿರೋ ಊಟ ಮಾಡಿ ಮನಸ್ಸಿಗಂತೂ ತಂಪು ಹಾಗೆ ನೆಮ್ಮದಿ ಆಯಿತು, ಮಲ್ಕೋಬೋದು ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳ್ತಾರೆ. ಆಗ ಆ ಕಡೆ ಭಾಗ್ಯ ಅವರು ಲೈಸೆನ್ಸ್ ಮಾಡ್ಸೋಕ್ಕೆ ಅಂತ ಆಫೀಸ್ಗೆ ಹೋಗಿ ಲೈಸೆನ್ಸ್ ಮಾಡಿಸ್ಬೇಕು ಅಂತ ಹೋಗಿರ್ಬೇಕಾದ್ರೆ ಅಲ್ಲಿರೋ ಆಫೀಸರ್ಸ್ ಎಲ್ಲರೂ ಕೂಡ ಹಾಗೂ ಕೆಲಸ ಮಾಡೋರೆಲ್ಲ ಭಾಗ್ಯ ಮಾಡ್ತಿರೋ ಬಾಕ್ಸಲ್ಲಿ ಊಟಕ್ಕೆ ಕೂತ್ಕೊಂಡು ತಿಂತಾ ಎಲ್ಲ ಚೆನ್ನಾಗಿದೆ ಕಣೋ ಅಂತ ಚೆನ್ನಾಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿ ಆ ಹೆಂಗಸು ಹಾಗೂ ಗಂಡಸರು ಎಲ್ಲರೂ ತಿಂತಿರ್ಬೇಕಾದ್ರೆ ಇಲ್ಲಿ ಭಾಗ್ಯ ಅವರು ನೋಡಿ ತುಂಬಾ ಖುಷಿಯಾಗ್ಬಿಡುತ್ತೆ. ಈ ಭಾಗ್ಯ ಅವರು ಸರ್ ಆ ಬಾಕ್ಸ್ ಕೆಳಗಡೆ ಒಂದು ಸ್ವೀಟ್ ಇದೆ ನೋಡಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾಗ ಆ ವ್ಯಕ್ತಿ ಹೌದಾ ಮೇಡಮ್ ಸರಿ ನೋಡ್ತೀನಿ ಅಂತ ಹೇಳಿ ತಿಂದ್ಬಿಟ್ಟು ವಾವ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಗ ಅಲ್ಲಿ ನಿಮಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿದಾಗ ಆ ಫುಡ್ ಮಾಡಿರೋದು ನಾನೇ ಸರ್ ಅಂತ ಹೇಳಿದಾಗ ಹೌದಾ, ಹಾಗಾದರೆ ನಿಮ್ಮ ಮನೆಗೆ ನಾನು ನನ್ನ ಕಳಿಸ್ಬಿಡ್ತೀನಿ, ಅವರಿಗೂ ಅಡುಗೆನ ಮಾಡಿಕೊಡೋದನ್ನು ಹೇಳ್ಕೊಡಿ ಅಂತ ಇಲ್ಲಿ ಆಫೀಸರ್ ಹೇಳ್ತಾರೆ. ಆಗ ಏನಿಲ್ಲ ಸರ್ ತುಂಬ ಚೆನ್ನಾಗಿದೆ ತಿನ್ನಿ ತಿನ್ನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ಹಾಗೇನಿಲ್ಲ ಕಳಿಸ್ಕೊಡಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಇಲ್ಲಿ ಭಾಗ್ಯ ಫುಡ್ ಮಾಡಿರೋ ವ್ಯಕ್ತಿ ಬಂದು ಏನೇನು ನೀವು ಬಂದಿರೋದು ಅಂತ ಹೇಳಿದಾಗ, ಸ್ವಲ್ಪ ರಿಪೋರ್ಟ್ಸ್ ಬೇಕಾಗಿತ್ತು, ಅದಕ್ಕೋಸ್ಕರ ಬಂದಿದ್ದೀವಿ ಸರ್ ಅಂತ ಹೇಳ್ತಾರೆ. ಇವತ್ತು ಒಂದು ಅಪ್ಲಿಕೇಶನ್ ಬರೆಸ್ಕೊಳ್ಳಿ ಅಂತ ಇಲ್ಲಿ ಆಫೀಸರ್ ಒಂದು ವ್ಯಕ್ತಿಗೆ ಹೇಳ್ತಾರೆ. ಹಾಗೆ ದುಡ್ಡು ತಂದಿದ್ದೀಯನಮ್ಮ ಅಂತ ಕೇಳಿದಾಗ ಹ್ಞೂ ಅಂತ ಇಲ್ಲಿ ಭಾಗ್ಯ ಅವರು ಹೇಳಿದಾಗ, ಸರಿ ಇಲ್ಲೇ ಕೊಡಮ್ಮ ಅಂತ ಹೇಳಿ ಇಲ್ಲಿ ಆಫೀಸರ್ ಭಾಗ್ಯನ ಕೇಳ್ತಾರೆ. ಅವರು ದುಡ್ಡು ಕೊಡ್ತಾರೆ. ಹಾಗೆ ಇಲ್ಲಿ ಅಪ್ಲಿಕೇಶನ್ ಇಸ್ಕೊಳ್ಳಿ ಅಂತ ಹೇಳಿ ಹೋಗಿ ಆ ಕಡೆ ಒಂದು ವ್ಯಕ್ತಿ ಆಫೀಸರ್ನ ಕೇಳ್ತಾ ಅಲ್ಲಿ, ಅಲ್ಲ ಸರ್, ನಾನು ಇಂಥ ಫುಡ್ನ ತಿಂದೇ ಇಲ್ಲ ಸರ್, ಈ ಫುಡ್ನ ಯಾಕೆ ಸರ್ ಟೇಸ್ಟ್ ಮಾಡೋಕ್ಕೆ ಕೊಡಬೇಕು, ನನಗಿರೋ ಎಕ್ಸ್ಪೀರಿಯನ್ಸೇ ಪ್ರಕಾರ ಇದು ಕ್ವಾಲಿಟಿ ಆಗಿರೋ ಫುಡ್ ಅಂತ ಹೇಳ್ತಿದ್ದಂಗೆ ಆ ವ್ಯಕ್ತಿ ಇಲ್ಲಿ ಹೇಳ್ತಿದ್ದಂಗೆ ಆಫೀಸರ್ ಆ ವ್ಯಕ್ತಿ ಮೇಲೆ ತುಂಬಾ ಬೇಗ ಕೋಪ ಮಾಡ್ಕೊಂಡ್ಬಿಡ್ತಾನೆ. ಆ ಸೀಟ್ ಮೇಲೆ ಹೋಗಿ ಕುತ್ಕೊತಾನೆ. ವ್ಯಕ್ತಿಗೆ ಹೇಳ್ತಾರೆ, ಸರ್ ಇದು ಫುಡ್ ಕೊಟ್ಟು ಕಳಿಸೋದು ಅಂತ ಇಲ್ಲಿ ಆ ವ್ಯಕ್ತಿ ಕೇಳಿದಾಗ ಆಫೀಸರ್ ಇಲ್ಲ ಬೇಡ, ನಾಳೆ ಕೊಟ್ಟು ಕಳಿಸು ಅಂತ ಹೇಳ್ತಾರೆ. ಆಗ ಆ ವ್ಯಕ್ತಿ, ಸರ್ ನಾಳೆ ಯಾಕೆ ಕೊಟ್ಟು ಕಳಿಸೋದು, ಇವತ್ತು ಮಾಡಿರೋ ಫುಡ್ ನಾಳೆ ಅಷ್ಟೊತ್ತಿಗೆ ಹಾಳಾಗ್ಬಿಡುತ್ತಲ್ಲ ಸರ್ ಅಂತ ಹೇಳಿದಾಗ ನನಗೂ ಅದೇ ಬೇಕಾಗಿರೋದು ಅಂತ ಹೇಳಿ ಇಲ್ಲಿ ಆಫೀಸರ್ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಪೂಜಾ ಮಾತ್ರ ಕಿಶನ್ ನಮಸ್ಕಾರ ಸರ್ ನಮಸ್ಕಾರ ಸರ್ ಅಂತ ಹೇಳಿ ಹೇಳಿ ಇರಿಟೇಟ್ ಮಾಡಿಬಿಟ್ಟಿರ್ತಾಳೆ, ಮಾಡ್ತಾನೆ ಇರ್ತಾಳೆ. ಹಾಗೆ ಇಲ್ಲಿ ಕಿಶನ್ ಅವರು ಕೂಡ ನಿನ್ನ ಕೈ ಮುಗಿತೀನಮ್ಮ, ನಮಸ್ಕಾರ ಮಾಡೋದು ನಿಲ್ಲಿಸು ಅಂತ ಹೇಳಿದಾಗ ಈ ಕಡೆ ಪೂಜಾ ಅವರು ಒಟ್ಟಿನಲ್ಲಿ ಕೊನೆಗೂ ನೀನು ಸೋತೆ ಅಂತ ಒಪ್ಕೊಂಡಲ್ಲ ಅಂತ ಹೇಳ್ತಾರೆ. ಸರಿ, ನಾನು ನಿನಗೆ ಇನ್ನೊಂದು ಕೆಲಸ ಕೊಡ್ತೀನಿ, ನನ್ನ ಕ್ಯಾಬಿನ್ಗೆ ಹೋಗಿ ಒಂದು ಫೈಲ್ ಇದೆ, ಆ ಡಾಕ್ಯುಮೆಂಟ್ನ ತಗೊಂಡು ಹೋಗಿ ಸಿಸ್ಟಮ್ನಲ್ಲಿ ಅಪ್ಲೋಡ್ ಮಾಡು ಅಂತ ಹೇಳಿ ಪೂಜನ ಕಳಿಸಿದಾಗ ಇಲ್ಲಿ ಪೂಜನೆ ಹೋಗಿ ಮೇಲೆ ಕಿಶನ್ ಪ್ರ್ಯಾಂಕ್ ಮಾಡ್ತಿರ್ತಾರೆ. ಇಲ್ಲಿ ಡೋರ್ ಓಪನ್ ಮಾಡ್ತಿದ್ದಂಗೆ ಬಲೂನ್ನಲ್ಲಿರೋ ಬಣ್ಣ ಎಲ್ಲನೂ ಇಲ್ಲಿ ಮೈ ಮೇಲೆ ಪೂಜಾ ಮೇಲೆ ಬೀಳುತ್ತೆ. ಆಗ ಇಲ್ಲಿ ಪೂಜಾ ಅವರು ತುಂಬಾ ಅಳೋ ಥರ ಮಾಡ್ತಿರ್ತಾರೆ. ಆಗ ಕಿಶನ್ ಹೋಗಿ, ಕೊನೆಗೂ ನನ್ನ ಹತ್ರ ಸೋತಲ್ಲ, ಇದನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ ಅಂತ ಸುಮ್ಮನೆ ಹೋಗಿ ಕೆಲಸ ಮಾಡ್ಕೋ ಅಂತ ಇಲ್ಲಿ ಪೂಜಾಗೆ ಕಿಶನ್ ಅವರು ಹೇಳ್ತಿರ್ತಾರೆ. ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಸೀನ್ ಸ್ವಲ್ಪ ತೋರಿಸ್ತಾರೆ. ಆ ಕಡೆ ಭಾಗ್ಯ ಅವರು ಭಾಗ್ಯ ಅವ್ರ ಅತ್ತೆ ಹೋಗಿದ್ದ ಕೆಲಸ ಆಯ್ತಾ ಅಂತ ಹೇಳಿ ಕೇಳಿದಾಗ ಭಾಗ್ಯ ಅವರು ಕುಸುಮಾಗೆ ಫೋನ್ ಮಾಡ್ತಾರೆ. ಇಲ್ಲಿ ಕುಸುಮ ಅವರು ಹಾಗೆ ಹಾಗೆ ಆಗುತ್ತೆ ಬಿಡಮ್ಮ, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾ ಇರ್ತಾರೆ. ಅತ್ತೆ ಮತ್ತೆ ನಾವು ನಿನ್ನೆ ನಮ್ಮ ಮನೆಯಿಂದ ಸೀಸ್ ಮಾಡ್ಕೊಂಡು ಬಂದಿದ್ರಲ್ಲ ಅತ್ತೆ ಆಫೀಸರ್ಸ್ ಅತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರಿಗೆ ಹೇಳ್ತಿದ್ದಾಗ ನಿನ್ನೆ ನಮ್ಮ ಅಷ್ಟೊಂದು ಊಟ ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ರಿಪೋರ್ಟ್ ಸರಿಯಾಗಿ ಬರುತ್ತೆ ಬಿಡು ಅಂತ ಹೇಳಿ ಇಬ್ಬರೂ ಖುಷಿ ಪಡ್ತಿರ್ತಾರೆ. ಆ ಕಡೆ ಶ್ರೇಷ್ಠ ಸುರೇಶ್ ಹತ್ರ ಹೋಗಿ ಸುರೇಶ್ ನನಗೆ ಒಂದು ಏನೋ ಇದು ಫುಡ್ ತರಿಸ್ಕೊಟ್ಟಿದ್ದಲ್ಲ, ಅದ್ರದ್ದು ನಂಬರ್ ಬೇಕಾಗಿತ್ತು, ತುಂಬಾ ಇಷ್ಟ ಆಯಿತು, ರಾತ್ರಿ ಫುಡ್ ಆರ್ಡರ್ ಮಾಡಬೇಕಾಗಿತ್ತು ಅಂತ ಹೇಳಿದಾಗ ಇಲ್ಲಿ ಸುರೇಶ್ ಅವರು ಹೇಳ್ತಾರೆ, ಹೌದಾ ಶ್ರೇಷ್ಠ ಅವರೇ, ನನ್ನ ಹತ್ರ ಒಂದು ಪಾಂಪ್ಲೆಟ್ ಇದೆ ಅವರದು, ಫೋನ್ ಮಾಡಿದ್ರೆ ಸಾಕು, ಆರ್ಡರ್ ಎಲ್ಲ ಏನಿಲ್ಲ, ಅವರೇ ಬಂದು ತಂದು ಕೊಡ್ತಾರೆ ಅಂತ ಹೇಳಿದಾಗ ಇಲ್ಲಿ ಶ್ರೇಷ್ಠ ಅವರು ಕಾಲ್ ಮಾಡೋದಕ್ಕೆ ಅಂತ ನಂಬರ್ನ ತಗೋತಾರೆ. ಆ ಕಡೆ ಸರ್ವಿಸ್ ಏನು ಬೇಕಾಗಿತ್ತು ಅಂತ ಹೇಳಿ ಹೇಳ್ತಿದ್ದಂಗೆ ಈ ಕಡೆ ಅಂತೂ ಶ್ರೇಷ್ಠ ಅವರಿಗೆ ಭಾಗ್ಯ ವಾಯ್ಸ್ ಹೇಳಿ ಶಾಕ್ ಆಗಿಬಿಡುತ್ತೆ. ಇಲ್ಲಿ ಶ್ರೇಷ್ಠ ಅವರು ತುಂಬ ಹೊತ್ತು ಮಾತಾಡದೆ ಹಾಗೆ ಇರ್ತಾರೆ. ಈ ಕಡೆ ಭಾಗ್ಯ ಅವರು ಹಲೋ ಹಲೋ ಯಾರದು ಅಂತ, ಯಾರದು, ಯಾರು ಮಾತಾಡ್ತಿರೋದು ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಇಲ್ಲಿ ಶ್ರೇಷ್ಠ ಅವರು ಮನಸ್ಸಲ್ಲೇ ಅನ್ಕೋತಾರೆ, ಅಯ್ಯೋ ಇಷ್ಟದವರೆಗೂ ಆ ತಾಂಡವ್ ತಿಂದಿದ್ದು, ಇಷ್ಟೊತ್ತವರೆಗೂ ತಾಂಡವ್ ತಿಂದಿದ್ದು ಆ ಮನೆ ಹಾಳಿ ಮಾಡಿರೋ ಅಡುಗೆನ ಹೇಗಾದರೂ ಮಾಡಿ ಇನ್ನು ನರೆಸ್ಟ್ ಆಗಿರೋದು ಯಾವಾಗಲೂ ಆ ತಾಂಡವ್ ಯೋಚನೆ ಮಾಡ್ತಿರ್ತಾನಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಶ್ರೇಷ್ಠ ಅವರು ಮನಸ್ಸಲ್ಲಿ ಬೈಕೋತಿರ್ತಾರೆ. ಆ ಕಡೆ ಪೂಜಾ ಹಾಗೂ ಕಿಶನ್ ಮತ್ತೆ ಇಲ್ಲಿ ಪೂಜಾ ಅವರು ಕಿಶನ್ನೇ ಚೆನ್ನಾಗಿ ಗೋಳಿಸ್ಕೊಂಡು ಕಾಲೆಲ್ಲ ತೊಳೆದು ಇರಿಟೇಟ್ ಮಾಡ್ತಿರ್ತಾರೆ. ಆ ಕಡೆ ಆಫೀಸ್ ಎಲ್ಲ ಮುಗಿದ್ಮೇಲೆ ಇಲ್ಲಿ ತಾಂಡವ್ ಅವರು ಬಂದು ಶ್ರೇಷ್ಠನ ಏನು ಶ್ರೇಷ್ಠ ಆರ್ಡರ್ ಮಾಡ್ದ ಅಂತ ಹೇಳಿದಾಗ, ಅಯ್ಯೋ ತಾಂಡವ್ ನಾನು ಮರ್ತೇ ಹೋಯ್ತು, ನನಗೆ ಮರ್ತೇ ಹೋಯ್ತು ಅಂತ ಈ ಕಡೆ ಶ್ರೇಷ್ಠ ಅವ್ರು ಹೇಳಿದಾಗ, ಏನು ಶ್ರೇಷ್ಠ ಅಷ್ಟು ಹೇಳಿದ್ರು ನೀನು ಈ ಥರ ಮಾಡ್ತಿದ್ದೀಯಲ್ಲ, ನನಗೆ ಆ ಫುಡ್ ತಿಂದರೆ ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಆಗುತ್ತೆ ಅಂತ ಗೊತ್ತಿಲ್ಲ ಶ್ರೇಷ್ಠ, ನನಗೆ ರಾತ್ರಿಗೆ ಅದೇ ಫುಡ್ ಬೇಕು ಅಂತ ಹೇಳಿ ಇಲ್ಲಿ ತಾಂಡವ್ ಅವ್ರು ಹೇಳ್ತಾರೆ. ಆಗ ಆ ಫುಡ್ ಅಂತೂ ತುಂಬ ಚೆನ್ನಾಗಿತ್ತು ಶ್ರೇಷ್ಠ, ತಿಂದ ಮೇಲೆ ನನ್ನ ಹೊಟ್ಟೆ ಸುಮಾರಾಗಿ ಸರಿ ಹೋಗಿತ್ತೆ ಅಂತ ಹೇಳಿಬಿಟ್ಟು ನೆನ್ನೆ ಲೈಫ್ ಏನೇನು ತಿಂದು ಹೊಟ್ಟೆ ಹಾಳಾಗಿತ್ತಲ್ಲ ನೈಟು, ಈಗ ಫುಡ್ ತಿನ್ನೋದ್ರಿಂದ ನನಗೆ ಏನೋ ಒಂಥರ ನೆಮ್ಮದಿ ಅನ್ನಿಸ್ತಿದೆ ಅಂತ ಹೇಳಿ ಆರ್ಡರ್ ಮಾಡ್ದ ಅಂತ ಹೇಳಿ ಕೇಳ್ತಾ ಇರ್ತಾನೆ ತಾಂಡವ್. ಇಲ್ಲಿ ಶ್ರೇಷ್ಠಗೆ ಕೋಪ ಬಂದು can please just stop ಅಂತ ಹೇಳಿ ಹೇಳ್ತಿರ್ತಾರೆ. ಕೋಪ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಚೆನ್ನಾಗಿ ಅನ್ನೋದನ್ನು ಚೆನ್ನಾಗಿದೆ ಹೇಳ್ದೆ, ಏನೊಂದು ತೊಂದರೆ ಅಂತ ಇಲ್ಲಿ ತಾಂಡವ್ ಅವ್ರು ಕೇಳಿದಾಗ, ಹಾಗೆ ಇಲ್ಲಿ ಆಫೀಸ್ನಲ್ಲಿ ನಂಬರ್ ಕೊಟ್ಟಿರೋ ವ್ಯಕ್ತಿ ಬಂದು ಹೇಳ್ತಾರೆ, ಗೊತ್ತಾಯಿತು ಶ್ರೇಷ್ಠ, ನನಗೆ ಯಾಕೆ ನೀನು ಈ ಥರ ಮಾಡಿದ್ರೆ ಅಂತ ಗೊತ್ತಾಯಿತು, ಗೌಲ್ಯ ಕಟ್ ಮಾಡಿಬಿಟ್ರು, ಯಾಕೆ ಥರ ರಿಯಾಕ್ಷನ್ ಇವಾಗ ಗೊತ್ತಾಯಿತು ಅಂತ ಹೇಳ್ತಿದ್ದಾಗ
ಮಾಡಿದ್ದು ಯಾಕೆ ಕಟ್ ಮಾಡಿದ್ರಂತೆ ಅಂತ ಹೇಳಿದಾಗ, ಅದೇ ಸರ್ ಅವರು ಕಾಲ್ ಮತ್ತೆ ನಾನು ಮಾಡಿದೆ ಸರ್, ಅವರು ಹೇಳಿದ್ರೆ ಟೆಂಪರರಿ ಆಗಿ ಅವ್ರ ಬಿಸ್ನೆಸ್ನ ಕ್ಲೋಸ್ ಮಾಡಿದಾರಂತೆ, ಪಾಪ ಸರ್ ಅವರು ಅಂತ ಆ ವ್ಯಕ್ತಿ ಅಲ್ಲಿ ಆಫೀಸ್ ಅಲ್ಲಿರೋ ಅವರು ಹೇಳ್ತಿದ್ದಾಗ ಇಲ್ಲಿ ತಾಂಡವ್ ಸೇರಿಕೊಂಡು, ಹೌದು ಪಾಪ ಅವರಿಗೆ ಏನು ಪ್ರಾಬ್ಲಮ್ ಇದೆಯೋ ಏನೋ, ನಂತರ ಎಷ್ಟೊಂದು ಜನ ಅವ್ರ ಫುಡ್ ತಿಂದು ತುಂಬ ಖುಷಿಯಾಗ್ತಿದ್ರು, ಬೇಗ ಸಾಧ್ಯವಾದಷ್ಟು ಬೇಗ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂತ ಹೇಳಿ ಇಲ್ಲಿ ತಾಂಡವ್ ಅವರು ಹೇಳ್ತಿದ್ದಂಗೆ ಶ್ರೇಷ್ಠ ಅವ್ರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಆಗ Can just please stop it ಅಂತ ಹೇಳಿ ಜೋರಾಗಿ ಕಿರ್ಚ್ಕೊಂಡಾಗ ಆ ಕಡೆ ತಾಂಡವ್ ಅವರಿಗೆ ಎಲ್ಲರ ಮುಂದೆನೂ ಸ್ವಲ್ಪ ಅವಮಾನ ಆಗುತ್ತೆ. ಆ ಕಡೆ ಭಾಗ್ಯ ಅವ್ರಿಗೆ ಕಾಲ್ ಮೇಲೆ ಕಾಲ್ ಬಂದು ಆರ್ಡರ್ ಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಅವರಿಗೆ ಸರಿ ಇಲ್ಲ ಸಾರಿ ಇಲ್ಲ ಸರ್, ಟೆಂಪರ್ವರಿಯಾಗಿ ಕ್ಲೋಸ್ ಮಾಡ್ತಿದ್ದೀವಿ, ನಮಗೆ ಲೈಸೆನ್ಸ್ ಸಿಗೋವರೆಗೂ ನಾವು ಮಾಡೋಕ್ಕಾಗಲ್ಲ ಅಂತ ಹೇಳಿ ಕಾಲ್ನ ಕಟ್ ಮಾಡಿಬಿಡ್ತಾರೆ. ಕೆಡ್ಸ್ಕೋಬೇಡ್ರಿ ಹೇಳಿದಾಗ ತನ್ವಿ ಅವ್ರು ಹೇಳ್ತಾರೆ, ಇಷ್ಟೊಂದು ಜನ ಸ್ಕ್ಯಾನ್ ಮಾಡ್ತಾವ್ರಲ್ಲಮ್ಮ, ಕೇಳಿಸ್ಕೊಡಿ ಅವರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಇಲ್ಲಿ ಹೇಳಿದಾಗ ಇಲ್ಲಿ ಭಾಗಿ ಅವರು ಇಲ್ಲ ಇಲ್ಲ ತನ್ವಿ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಇಲ್ಲಿ ಧರ್ಮ ಅವರು ತಲೆ ಕೆಡಿಸ್ಕೋಬೇಡಮ್ಮ, ಒಂದು ಸತಿ ಲೈಸೆನ್ಸ್ ಬಂದಾದಮೇಲೆ ನಮ್ಮ ಪಾಡಿಗೆ ನಾವು ಫುಡ್ ಇಷ್ಟ ಬಂದಂಗೆ ಮಾಡ್ಬೋದು, ಯಾರು ಬಂದರೂ ಕೇಳೋ ಹಂಗಿಲ್ಲ ಅಂತ ಇಲ್ಲಿ ಧರ್ಮ ಅವರು ಹೇಳ್ತಾರೆ. ಹಾಗೆ ಇಲ್ಲಿ ಅಲ್ಲಿಗೆ ಒಂದು ಪೂಜಾ
ನಾನು ತಲೆ ಹೊಡ್ಕೋಬೇಕು, ಅದಕ್ಕೆ ಅಂಗಡಿ ನಾನು ವೀಡಿಯೋ ಮಾಡಿಲ್ಲ, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ನೀನು ಇಲ್ಲಿ ಬಂದು ಹೋಗಮ್ಮ, ನನ್ನ ವೀಡಿಯೋನೆಲ್ಲ ಆ್ಯಡ್ ಮಾಡ್ತಿದ್ದೆ ನೀನು.
ಪೂಜಾನು ಹೇಳ್ತಾರೆ, ಅಲ್ಲ ಅಕ್ಕ, ಎಷ್ಟೊಂದು ಹೋಟೆಲ್ ಟೇಸ್ಟ್ ಸಿಗಲ್ಲ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರಲ್ಲ ಅಂತ ಹೇಳಿ ಲೈಸೆನ್ಸ್ ಸಿಗದೆ ಅಂದಮೇಲೆ ಸಿಕ್ಕಿದ ಮೇಲೆ ನಿಮಗೆ ಸಿಗಲ್ವಾ, ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರಿಗೆ ತುಂಬಾ ಸಮಾಧಾನ ಹೇಳ್ತಿರ್ತಾರೆ. ಹಾಗೆ ಮಾಡ್ತಿರ್ತಾರೆ. ಹಾಗೆ ಅವ್ರು ಹೇಳ್ತಾರೆ, ಹೌದು ನನಗೆ ಲೈಸೆನ್ಸ್ ಸಿಗುತ್ತೆ, ಯಾಕಂದರೆ ಅಲ್ಲಿರೋರೆಲ್ಲ ನನ್ನ ಫುಡ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ತಿಂತಾಯಿದ್ರು, ಹಾಗಾಗಿ ನಾಳೆ ಸಿಗ್ಬೋದು ಅಂತ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ಆಗ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.